श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्। नमामीश्वरं सद्गुरुं साईनाथम्।
SRI SAI SANDESHA. ಯಾರು ನನ್ನ ಉದಾತ್ತ ನೈಜತ್ವವನ್ನು ಸ್ಮರಿಸುತ್ತಾರೆಯೋ ನೈಜತ್ವವನ್ನು ಸ್ಮರಿಸುತ್ತಾರೆಯೋ ಅವರು ನನ್ನಿಂದ ಆಶೀರ್ವದಿಸಲ್ಪಡುವರಲ್ಲದೆ ನನ್ನ ಸಹೋದ್ಯೋಗಿಗಳಾಗುವರು. ನಿನ್ನ ಜೀವನವನ್ನು ಮೇಲಕ್ಕೆ ಎತ್ತು. ನಿನ್ನ ನಡವಳಿಕೆಯೇ ಜೀವನದ ಸು ಸಂತೋಷ ದುಃಖ. ಇದನ್ನು ಮನಸ್ಸಿನಲ್ಲಿಟ್ಟುಕೋ. ನಿನ್ನ ಮನಸ್ಸನ್ನು ನನ್ನಲ್ಲಿರಿಸಿ ಹೃತ್ಪೂರ್ವಕವಾದ ಭಕ್ತಿಯಿಂದ ನನ್ನ ಜಪ ಮಾಡು. ಬೇರೆಯವರನ್ನು ಸಂತೋಷಪಡಿಸಲು ಮಾತ್ರ ನಾಮ ಸಂಕೀರ್ತನೆ ಬೇಡ. ನಿನ್ನ ಭವಿಷ್ಯ ನಿನ್ನ ಕೈಲಿದೆ. ನೀನು ದುಷ್ಕರ್ಮ ಮಾಡಿ ಅದರ ಫಲ ಪಡೆದಾಗ ನನ್ನನ್ನು ತೆಗಳಿ ಪ್ರಯೋಜನವಿಲ್ಲ. ನೀನು ಸತ್ಕರ್ಮ ಮಾಡಿದಾಗ ನನ್ನ ರಕ್ಷಣೆ ಇದ್ದೇ ಇರುತ್ತದೆ. ಇದನ್ನರಿತು ಸಾಧನೆ ಮಾಡು. ನಾನು ಪುನಃ ಪುನಃ ನಾನು ಪುನಃ ಪುನಃ ಇದನ್ನು ನಿನಗೆ ಹೇಳುತ್ತಲೇ ಇದ್ದೇನೆ. ಅದು ನಿನ್ನ ಮನಸ್ಸಿಗೆ ಹೋಗುತ್ತಿಲ್ಲ. ಆದ್ದರಿಂದ ನಿನಗೆ ತೊಂದರೆಯಾಗುತ್ತಿದೆ. ನನ್ನನ್ನು ತೆಗಳಿ ಪ್ರಯೋಜನವಿಲ್ಲ. ಆದಷ್ಟು ಬೇಗ ನೀನು ಇದನ್ನು ಅರಿತು ನಿನ್ನ ನಡವಳಿಕೆ ಬದಲಾಯಿಸದಿ ಬದಲಾಯಿಸಿದರೆ ನೀನು ನಿನ್ನ ಜೀವನದ ಸುಖವನ್ನು ಅನುಭವಿಸಬಹುದು. ಎಷ್ಟು ಜನ ನಾಮಜಪದಲ್ಲಿ ಭಾಗಿಯಾಗಿದ್ದಾರೆ ಎಂಬುದು ಗಣನೆಗೆ ಬೇಡ. ಯಾರು ನನ್ನ ನಾಮವನ್ನು ಶ್ರದ್ಧೆ ವಿಶ್ವಾಸದ ಯಾರು ನನ್ನ ನಾಮವನ್ನು ಶ್ರದ್ಧೆ ವಿಶ್ವಾಸ ಭಕ್ತಿಯಿಂದ ಜಪಿಸುವರೋ ಅವರಿಗೆ ನನ್ನ ಆಶೀರ್ವಾದ ಇದ್ದೇ ಇದೆ. ಯಾರು ನಾಮ ಸಂಕೀರ್ತನೆ ಮಾಡುವಾಗ ನನ್ನಲ್ಲಿ ಮುಳುಗಿ ಹೋಗುತ್ತಾರೆಯೋ ಅವರೇ ನನ್ ಅವರೇ ನನ್ನ ನಿಜವಾದ ಭಕ್ತರು. ನೀನು ಅರ್ಪಿಸುವ ಪ್ರಸಾದ ನನಗೆ ಮುಖ್ಯವಲ್ಲ. ನಿನ್ನ ನೈಜತ್ವ ಮತ್ತು ನಿನ್ನ ನೈಜತ್ವ ಮತ್ತು ಭಕ್ತಿ ನನಗೆ ಮುಖ್ಯ. ಅದನ್ನು ಜ್ಞಾಪಕದಲ್ಲಿ ಇಟ್ಟುಕೋ. ಜೈ ಸಾಯಿರಾಮ್.